Hi Anu ma'am.
Hello.
Good morning.
Very good morning.
Wow, beautiful saree ತಂದ್ಬಿಟ್ಟಿದ್ದೀರಾ ಇವತ್ತು.
ತುಂಬಾ ಚೆನ್ನಾಗಿದೆ ಈ ಸ್ಯಾರೀಸ್, ನೋಡ್ತಾ ಇರ್ಬೋದು. ಸೊ ನೋಡಿ, ಫ್ಲೀಟ್.
ಏನ್ ಸ್ಯಾರಿ ಮ್ಯಾಮ್ ಇದು? ಹೌದು, ತುಂಬಾ ಚೆನ್ನಾಗಿದೆ.
ಸೊ ಇದು ಬಂದು ವಿಸ್ಕೋಸ್ ವಿತ್ ಆರ್ಗೆನ್ಸಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕೂತಿದೆ. ನಾನು ಐರನ್ ಮಾಡಿಲ್ಲ, ಏನಂದ್ರೆ ಏನು ಮಾಡಿಲ್ಲ. ಕೆಲವೆಲ್ಲ ವಿಸ್ಕೋಸ್ ಟಿಶ್ಯೂ ಟೈಪ್ ಅಲ್ಲೆಲ್ಲ ಬರುತ್ತಲ್ಲ, ಅದೆಲ್ಲ ನಿಮ್ಗೆ ಇದ್ ಮಾಡಕ್ಕಾಗಲ್ಲ, ನೀಟಾಗಿ ಕೂರ್ಸ್ಕೊಳಕ್.
ಪ್ಲೀಟ್ಸ್ ಸರಿಯಾಗಿ ಬರಲ್ಲ.
ಬಟ್ ಇದ್ರಲ್ಲಿ ನೋಡಿ ಎಷ್ಟು ನಾನು ಏನಿಲ್ಲ, ಜಸ್ಟ್ ಇಲ್ಲೊಂದು ಫೋಲ್ಡ್ ಮಾಡಿದೀನಿ, ಇಲ್ಲೊಂದು ಫೋಲ್ಡ್ ಮಾಡ್ತೀನಿ.
ಚೆನ್ನಾಗಿ ಬಂದಿದೆ, ಹೌದು.
ನೋಡಿ.
ತುಂಬಾ ಚೆನ್ನಾಗಿದೆ ಮ್ಯಾಮ್, ನಿಮ್ಗೂ ಚೆನ್ನಾಗಿ ಕಾಣಿಸ್ತಾ ಇದೆ.
Thank you. So ಎರಡು ಮದ್ವೆ ಫಂಕ್ಷನ್ ಮುಗಿಸ್ಕೊಂಡ್ ಬಂದಿರೋದು ಈಗ ನಾನು. ಇದ್ರ ಸೆರಗ್ ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸಕ್ಕತ್ತಾಗ್ ಕಾಣುತ್ತೆ.
ಸ್ಯಾರಿ ಬಂದು ಅಫಿಷಿಯಲ್ ಲುಕ್ ಕೊಡುತ್ತೆ.
ಹೌದು ಮ್ಯಾಮ್.
ತುಂಬಾನೇ ಅಫಿಷಿಯಲ್ ಪೋಶ್ ಲುಕ್ ಕೊಡುತ್ತೆ. ಮೇನ್ ನೀವು ಏನ್ ಹಾಕಿದೀರಾ ಅನ್ನೋದಕ್ಕಿಂತ, ನಾನ್ ಮದ್ವೆಗೆ ಹೋಗಿದ್ದೆ ಇವತ್ತು, ಒಂದು ನೆರ್ವಿಗೆ ಹೋಗಿದ್ದೆ. ವ್ಲಾಗ್ ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ಬಿಡಿ. ವ್ಲಾಗ್ ಇನ್ನೊಂದ್ 2 ದಿನದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಫಸ್ಟ್ ಹೋಗುತ್ತೆ, ಇಲ್ಲ ಫಸ್ಟ್ ಹೋಗುತ್ತೆ. ಎರಡು ಫಂಕ್ಷನ್ ಮುಗಿಸ್ಕೊಂಡು ಬಂದಿದ್ದೀನಿ. ಈವನ್ ರಿಸೆಪ್ಷನ್ ಕೂಡ ಹಾಕೊಂಡು ಹೋಗ್ಬೋದು. ನಾನು ಸಿಂಪಲ್ ಆಗಿ ನೋಡಿ ಇಲ್ಲಿ ಈ ರೀತಿ ಬ್ಲೌಸ್ ಮಾಡ್ಸಿದೀನಿ.
ತುಂಬಾ ಚೆನ್ನಾಗಿದೆ.
ಹಾಗೆ ನೆಕ್ಕು ಅಷ್ಟೇ, ತುಂಬಾ ಡೀಪ್ ಇಡ್ಸಲ್ಲ. ನಾನು. ಸೊ ಈ ರೀತಿ ಇದೆ. ಲುಕ್ ವೈಸ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಪ್ಲೀಟ್ಸ್ ಆರಾಮ್ಸೆ ಬಂದಿದೆ. ಸೇಮ್ ಸ್ಯಾರಿದ್ರಲ್ಲೇ ಬ್ಲೌಸ್ ಸ್ಟಿಚ್ ಮಾಡಿಸಿದ್ಮೇಲೆ ಇಷ್ಟು ಪ್ಲೀಟ್ಸ್ ಬಂದಿರೋದು.
ನೋಡಿ,
ನೀವು ಇನ್ನೂ ಪ್ಲೀಟ್ಸ್ ಇಡಿಸ್ತೀನಿ ಅಂದ್ರೆ ನೀಟಾಗಿ ಇನ್ನೂ ಪ್ಲೀಟ್ಸ್ ಅನ್ನ ಇಡಬಹುದು. ಇದರಲ್ಲಿ ವೆರೈಟೀಸ್ ತುಂಬಾ ಚೆನ್ನಾಗಿದೆ. ಆಯ್ತಾ? ಕಲರ್ ಕಾಂಬಿನೇಷನ್ ತೋರಿಸ್ತಾ ಹೋಗ್ತೀನಿ. ಲುಕ್ ವೈಸ್ ಅಂತೂ ಅಮೇಸಿಂಗ್.
ಸೂಪರ್ ಆಗಿದೆ.
ಹೇಳ್ತಿದ್ದೀನಲ್ಲ, ಇವತ್ತು ಎಷ್ಟು ಜನ ಕೇಳಿದ್ರು ಅಂದ್ರೆ ಈ ಸ್ಯಾರಿನ ತುಂಬಾ ಜನ ಕೇಳಿದ್ರು, ಮೇಡಮ್ ಆ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅಂತ. ಇದು ಬಂದು ವಿಸ್ಕೋಸ್ ಅಲ್ಲಿ ಟಿಶ್ಯೂ ಬರುತ್ತೆ, ಆಯ್ತಾ? ನೆನಪಲ್ಲಿರ್ಲಿ, ವಿಸ್ಕೋಸ್ ಟಿಶ್ಯೂ ಪ್ಲಸ್ ಆರ್ಗೆನ್ಸಾ ಕೂಡ ಇದೆ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಆರ್ಗೆನ್ಸಾ ಅಂದ್ರೆ ಲಿಟಲ್ ಬಿಟ್ ತೆಳು ಬರುತ್ತೆ. ಟಿಶ್ಯೂ ಗೊತ್ತಾಯ್ತಲ್ಲ?
ಆಯ್ತು.
With viscose. So ಹಾಗಾಗಿ ಪ್ರೀಮಿಯಂ ಕ್ವಾಲಿಟಿದು, ಲೋ ಕ್ವಾಲಿಟಿ ಅಲ್ಲ. ಮೊದಲೇ ಹೇಳ್ತಾ ಇದೀನಿ, ಪ್ರೀಮಿಯಂ ಕ್ವಾಲಿಟಿ. ಇದ್ರಲ್ಲಿ ಲೋ ಕ್ವಾಲಿಟಿ ಕೂಡ ಸಿಗುತ್ತೆ. ನಾನು ಇದು ಒಟ್ಟು 80 ಪೀಸ್ ತರಿಸಿದ್ದು, ರೆಡಿ ಸ್ಟಾಕ್ ಅಲ್ಲಿ ಇಷ್ಟೇ ಉಳಿದಿರೋದು. ನಾನು ಹೊಲ್ಸೋ ಮೊದಲೇ ಎಲ್ಲ ಸೊ ನೋಡಿ, ಇದು ಒಂದ್ ಕಲರ್ ಆಯ್ತಾ?
ಖಾಲಿ ಆಗೋಗಿದೆ.
Peacock blue.
Blue.
ಒಂದೊಂದ್ ಒಂದೊಂದ್ ಕಲರ್ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ತಾ ಹೋಗಿ. ಹಾಗೆ ಇದು ನೋಡಿ, ಕಲರ್. ಇದಂತೂ ನೆಕ್ಸ್ಟ್ ಲೆವೆಲ್.
ಹೌದು ಮ್ಯಾಮ್.
ಸಖತ್ತಾಗಿ ಕಾಣ್ತಿದೆ. ಇದು ಮರೂನಿಶ್ ರೆಡ್ ಅಂತ ಹೇಳ್ಬೋದು.
ಮರೂನಿಶ್.
ತುಂಬಾ ಚೆನ್ನಾಗಿದೆ.
ಹೌದು ಮ್ಯಾಮ್.
ಎಲ್ಲದಕ್ಕಿಂತ ಸಖತ್ತಾಗಿ ಕಾಣುತ್ತೆ ಇದಂತೂ, ಟ್ರಸ್ಟ್ ಮೀ. One of the best ಅಲ್ಲಿ ಬೆಸ್ಟ್ ಕಾಂಬಿನೇಷನ್ ಇದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಬ್ಯೂಟಿಫುಲ್ ಆಗಿರುವಂತಹ ಮೆಜಂತಾ ಕಲರ್ ಅಥವಾ ರುದ್ರಾಕ್ಷ ಹೂ ಕಲರ್ ಅಂತ ಹೇಳ್ಬೋದು. ಸಖತ್ತಾಗಿ ಕಾಣಿಸ್ತಿದೆ. And look at
ವಾವ್, ಪರ್ಪಲ್ ತುಂಬಾ ಚೆನ್ನಾಗಿದೆ.
ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂತಾರೆ ಈ ಕಲರ್ಗೂ ಈ ಕಲರ್ಗೂ.
ಹೌದೌದು.
ಬೇರೆ ಫೋಲ್ಡಿಂಗ್ ಬೇರೆ ತರ ಮಾಡಿದೀವಿ ಅಷ್ಟೇ ಡಿಫ್ರೆನ್ಸ್. ಹಿಂಗೆ ಬರೋದು ಅದು. ಇದು ಹಿಂಗೆ ಬರೋದು, ಫೋಲ್ಡಿಂಗ್ ಹಿಂಗ್ ಮಾಡ್ಬಿಟ್ಟಿದೀನಿ. ನೋಡಿ, look at the colour.
ಹೌದು, ಸೂಪರ್ ಆಗಿದೆ.
ಆಕ್ಚುಲಿ ಈ ವಿಡಿಯೋ ಮಾಡಿ 3 ದಿನ ಆಯ್ತು. ರೀಲ್ಸ್ ಮಾಡಿದೆ. ಆ ರೀಲ್ಸ್ ನೋಡಿ ತುಂಬಾ ಜನ ನಮ್ಮನ್ನು ಕೇಳಕ್ ಶುರು ಮಾಡಿದ್ರು. ಸೊ ಹಂಗಾಗಿ ಹೊಸ ಕಲರ್ಸ್ ಅನ್ನ ಮತ್ತೆ ತರಿಸ್ತಾ ಇದ್ದೀನಿ. ಈಗ ಯಾವ ಕಲರ್ಸ್ ಇದೆ ಅಂತ ನೋಡ್ತಾ ಹೋಗ್ಬೋದು. ಇದು ನೋಡಿ, ಇದು ರೆಡ್ ಕಲರ್ ಸಕ್ಕತ್ತಾಗಿ ಕಾಣಿಸ್ತಿದೆ. ಆ ಟಿಶ್ಯೂ ಕಲರ್ ಇರ್ಬೋದು, ಎಲ್ಲಾನು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಇದು ಸಾಫ್ಟ್ ಪಿಂಕ್, ಆರೆಂಜ್ ಕಲರ್. ಇದೂ ಅಷ್ಟೇ ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದು ಮರೂನಿಶ್ ರೆಡ್ ಕಲರ್. ಹಾಗೆ ಗ್ರೀನ್ ಕಲರ್ ಅಂತೂ ಎವರ್ ಗ್ರೀನ್. ನನ್ನ ಹತ್ರನೂ ಈಗ ಆಲ್ರೆಡಿ ಗ್ರೀನ್ ಇದೆ. ಇದೆಲ್ಲ ಕಲರ್ಸು ಕೂಡ ಈಗ ಬರ್ತಾ ಇದೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ನೀವು ಇದು ಈ ಕಲರ್ಸ್ನೆಲ್ಲ ಬುಕ್ ಮಾಡ್ಕೋಬಹುದು. ಹಾಗೆ lilac colour as well as maroon colour. Maroon colour ಅಂತೂ ನೆಕ್ಸ್ಟ್ ಲೆವೆಲ್ಗಿದೆ. ಬ್ಲೂ, ಇದೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಅದಲ್ಲದೆ ಈಗ ನಾನು ತೋರಿಸ್ತೀನಿ ನೋಡಿ, ಎಲ್ಲ ಒಟ್ಟಿಗೆ ಇಟ್ಟು ಒಂದು ಫೋಟೋ ತೆಗೆದಿದ್ದಾರೆ. ಸೊ ಇದಿಷ್ಟು ಕಲರ್ಸ್ ರೆಡಿ ಸ್ಟಾಕ್ ಅಲ್ಲಿ ಅವೈಲಬಲ್ ಇದೆ. ಆಸ್ ಯೂಶುವಲ್ ನಾನ್ ವೇರ್ ಮಾಡಿರುವಂತಹ ಬ್ಲಾಕ್ ಕಲರ್, ನನ್ನ ಫೇವ್ರೆಟ್ ಬ್ಲಾಕ್ ಕಲರ್, ನಂಗೆ ಸಿಕ್ಕಾಪಟ್ಟೆ ಇಷ್ಟವಾದಂತಹ ಕಲರ್. ಸೊ ರೆಡಿ ಸ್ಟಾಕ್ ಅಲ್ಲಿ ಒಂದು 10 ಪೀಸ್ ರೆಡಿ ಇದೆ ಅಷ್ಟೇ. ಜಾಸ್ತಿ ಇಲ್ಲ. ಇದರಲ್ಲಿ ಸ್ವಲ್ಪ ಜಾಸ್ತಿ ಟಿಶ್ಯೂದ್ರಲ್ಲೂ ಕೂಡ ಐಟಮ್ ಅವೈಲೇಬಲ್ ಇದೆ. ನೋಡಿ, ಈ ರೀತಿ. ಅದು ನೆಕ್ಸ್ಟ್ ಅಪ್ಕಮಿಂಗ್ ಅಲ್ಲಿ ಬೇಕಂದ್ರೆ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ. ಸೂಪರ್ ಆಗಿದೆ ಸ್ನೇಹಿತರೆ. ಸೆರಗು ಕೂಡ ನಾನು ಉದ್ದ ಬಿಟ್ಟಿದ್ದೀನಿ. ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ತಿದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price ₹3399, free shipping ಇರುತ್ತೆ. ನಾನು ಹೇಳಿದ್ನಲ್ಲ, ಇದು ಪ್ರೀಮಿಯಂ ಕ್ವಾಲಿಟಿ, ಲೋ ಕ್ವಾಲಿಟಿ ಇದಲ್ಲ, ಆಯ್ತಾ? ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.